ಹಲೋ.
ಹಲೋ ರಾಜು, ಹೆಂಗದಿ? ನಾನು ಭೂಮಿ.
ಎಷ್ಟು ಹುಡ್ಕಾಡ್ಬೇಕು ಇವಂಗ? ಈ ನನ್ನ ಮಗ ಇವತ್ತು ಬಂದಿಲ್ಲ ಅನ್ಸ್ತತಿ.
ದೋಸ್ತ ಸಿಕ್ಯಾನಪ್ಪ, ಇಲ್ಲೇ ನಮ್ಮ ಕಡೆನ ಬರಾಕತ್ತಾಳ.
ಏ ಪಜ್ಜು, ಇವತ್ತು ರಾಜು ಕಾಲೇಜಿಗೆ ಬಂದಿಲ್ಲೇನಾ?
ಅವ್ನು ಕಾಲೇಜಿಗೆ ಬರಲಿ ಬಿಡಲಿ, ನಿನಗೆ ಯಾಕೆ ಬೇಕು?
ಏ ಪಜ್ಜ, ಎಷ್ಟು ಕೇಳ್ತೀನೋ ಅಷ್ಟು ಉತ್ತರ ಕೊಡು, ಎಕ್ಸ್ಟ್ರಾ ಮಾತಾಡ್ಬೇಡ. ಏ ಬಾರೆ.
ಮನುಷ್ಯನಾಗ ಪ್ರೀತಿ ಇಟ್ಕೊಂಡು ಡವ್ ಮಾಡ್ತಾಳ.
ಏ ನಿನ್ನವನು ಯಾರಾಕಿ ಮೊದಲ ಭೂಮಿಕಾ ದೊಡ್ಡ ಮನೆಯವರು.
ದೋಸ್ತ್, ಯಾರೇ ಹಾಕೋಬೇಡ, ಇಲ್ಲೇ ಬಿಟ್ಬಿಡಣ.
ಛ, ಎಲ್ಲಿ ಹೋದ ಇವ? ಏ ರಾಜು ಗೌಡ, ಈ ರಾಣಿ ಮನ್ಸೊಳಗಿನ ಪ್ರೀತಿನ ಒಂದ್ಸತಿ ಅರ್ಥ ಮಾಡ್ಕೋರೋ, ಒಂದ್ಸತಿ ನನ್ನ ಕಣ್ಮುಂದೆ ಬಂದು ನಿಂತ್ಕೋ ಪ್ಲೀಸ್. ಏ ನೀನಾ?
ಯಾಕೆ, ಏನಾಯ್ತು?
ಇವತ್ತು ಯಾಕೋ ರಾಜು ಗೌಡ ಕಾಲೇಜಿಗೆ ಬಂದಿಲ್ಲ, ಬಾ ಹುಡ್ಕೊಣು.
ನಿನ್ ಜನ್ಮ ಇಷ್ಟ ಐತಾ? ಅವನು ಹುಡ್ಕೋದು ಬಿಡ, ಅವ್ನು ಮುಂದೆ ಬಂದಾಗ ನಿನ್ ಪ್ರೀತಿ ಹೇಳ.
ಏ ನಾಳೆ ಅವಂಗ ಪ್ರಪೋಸ್ ಮಾಡ್ತೀನಿ.
ನಾಳೆ ನಾಳೆ ಅನ್ಕೋತ 3 ವರ್ಷ ಆಯ್ತು. ಇನ್ನೊಂದು ಸ್ವಲ್ಪ ದಿವಸ ನಮ್ಮ ಡಿಗ್ರಿನ ಮುಗಿತೈತಿ. ಅವ ಇನ್ನೊಬ್ಬಕಿನ ಮದುವೆ ಆದ್ಮ್ಯಾಗ ಆಮೇಲೆ ತಿಳಿತೈತಿ ನಿನಗೆ.
ಏ ಸಾವಕಾಶ ಮಾತಾಡ, ನಮ್ಮ ಅಣ್ಣನ ಕಿವಿಗೆ ಏನಾರ ಬಿತ್ತಂದ್ರ ನನ್ನ ಮನ್ಸಿನ ಪ್ರೀತಿ ಅವ್ನ್ಗೆ ಹೇಳಕ್ ಅಂಜಿಕೆ ಇಲ್ಲೋ. ಆದ್ರೆ ನಮ್ಮ ಅಣ್ಣಂಗೆ ಗೊತ್ತಾಗ ಏನಾರ ಹೆಚ್ಚು ಕಮ್ಮಿ ಮಾಡ್ತಾನಂದ್ರ ನೆನ್ಸ್ಕೊಂಡ್ರೆ ಭಯ ಆಗ್ತೈತಿ.
ಪಜ, ಇವತ್ತೇನ್ರ ಎಕ್ಸ್ಟ್ರಾ ಕ್ಲಾಸ್ ಇರ್ಲತ್ತಂದ್ರೆ ಫಸ್ಟ್ ಕ್ಲಾಸ್ ಸಿನಿಮಾ ಹೋಗಿದ್ದು ನೋಡು.
ಹ್ಞೂ ಗೌಡ, ನಿಂಗೊಂದು ವಿಷಯ ಗೊತ್ತೈತಿಲ್ಲ?
ಏನ? ಏನ?
ಭೂಮಿ ನಿನ್ನ ಲವ್ ಮಾಡೋ ತಳ್ಕೊ.
ಏನು ಅಕ್ಕಿ ಥೂ, ಏ ಹಂಗೆ ತಿಳ್ಕೊಬೇಡ ನೀ.
ಇಲ್ಲ,
ಅಕ್ಕಿ ಹೆಂಗೆ ಲವ್ ಮಾಡ್ತಾಳೆ ನನ್ನ?
ನಿಂಗೆ ಗೊತ್ತಿಲ್ಲ ಹೋದ?
ಏ ಸುಮ್ಕೊಂಡ ಹೇಳೋ ಜರ ಇವಂಗ.
ಹೌದು, ಮಾಡದಾಳಕಿ.
ಥೂ, ಏನು ವಿಚಾರ ಮಾಡ್ತಿರ್ಲೇ? ಅಲ್ಲೋ, ಒಂದು ಹುಡುಗಿ ಕ್ಲೋಸಾಗಿ ಮಾತಾಡ ಬರೀ ಲವ್ ಅಣ್ಣ. ಒಂದು ತಿಳ್ಕೊ, ನನ್ನ ಮನುಷ್ಯನಾಗೂ ಏನಿಲ್ಲ, ಅಕ್ಕಿ ಮನುಷ್ಯನಾಗ ಏನಿಲ್ಲ, ನಿಮ್ಮ ಮನುಷ್ಯನಾಗ ಅದೈತಿ. ಥೂ, ನಾ ಲೈಬ್ರರಿ ಹೋಗಿ ಬರ್ತೇನೆ.
ಹಿಂಗ ನೋಡಿ, ಆಯ್ತು ಬಂದು ಹೇಳ್ತಕ ನಂಬಂಗಿಲ್ಲ. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಕೇಳಿದಿಲ್ಲ, ಮನುಷ್ಯನವರ ಪ್ರೀತಿನ ಬೇಗ ಹೇಳ್ಬಿಡ. ನಿಮ್ಮ ಅಣ್ಣಗೆಲ್ಲ ಅಂಜಿ ಪ್ರೀತಿನ ಸಾಯ್ಸಕ್ ಹೋಗ್ಬೇಡ.
ನನ್ನ ಮನ್ಸಾಗಿನ ಪ್ರೀತಿನ ರಾಜುಗೆ ಹೇಳಿದ್ರ ನಮ್ಮ ಅಣ್ಣಂದ್ರ ಅವನೊಂದು ಸಾಯಿಸ್ತಾರ. ಅದಕ್ಕೆ ಹೇಳ್ದಂಗೆ ಅದೀನಿ.
ನೀ ಯಾರಿಗೆ ಲವ್ ಮಾಡತ್ತಿ? ರಾಜು ಗೌಡನ್ ಲವ್ ಮಾಡತ್ತಿ. ನಿನ್ನ ಮನಸ್ಸು ಒಳಗಿರೋ ಪ್ರೀತಿನ ಅವಂಗೆ ಹೇಳ್ಬಿಡ.
ಪ್ರೀತಿ ಅನ್ನೋದು ಯಾವತ್ತೂ ಕೊಡೋದು, ಯಾವುದೇ ಸ್ವಾರ್ಥ ಭಾವನೆ ಇಲ್ಲದೆ ಪ್ರೀತಿ ಮಾಡ್ಬೇಕು. ನಿಂಗೊಂದು ವಿಷಯ ಹೇಳಿ, ನಾವು ಇಷ್ಟಪಡೋರು ನಮ್ಗೆ ಸಿಗ್ತಾರ ಅಂತ ಗೊತ್ತಿದ್ರು ಪ್ರೀತಿ ಮಾಡ್ತೀವಲ್ಲ, ಅದು ನಾರ್ಮಲ್ ಲವ್. ನಾವು ಇಷ್ಟಪಡೋರು ನಮ್ಗೆ ಸಿಗಂಗಿಲ್ಲ ಅಂತ ಗೊತ್ತಿದ್ರು ಲವ್ ಮಾಡ್ತೀವಲ್ಲ, ಅದು ಗ್ರೇಟ್ ಲವ್.
ಹೇ ಹೋಗ, ಮುಂಗಾರು ಮಳೆ ಪಿಕ್ಚರ್ ನೋಡ್ಕೊಂಡು ಪ್ರೀತಿ ಮಧುರ ತ್ಯಾಗ ಅಮರ ಅಂತ ಹೇಳ್ಬೇಡ. ಮುಚ್ಕೊಂಡ ನಿನ್ನ ಪ್ರೀತಿ ಅವ್ಗೆ ಹೇಳ ಫಸ್ಟ್.
ಏ ಹೇಳಕ್ಕೇನಿಲ್ಲೋ, ನಾ ಪ್ರಪೋಸ್ ಮಾಡಿದ್ಮ್ಯಾಗ ಅವ ಒಪ್ಕೊಂಡಿಲ್ಲ ಅಂದ್ರೆ?
ಒಪ್ಕೋತಾನೋ ಬಿಡ್ತಾನೋ, ಮೊದಲು ಹೋಗಿ ಹೇಳಿ, ಆಮೇಲೆ ನೋಡಕ್ ಬರ್ತೈತಿ.
ಅವ್ನು ನೋಡ್ದಾಗೆಲ್ಲ ಅವ್ನ ಮುಂದೆ ಹೋಗಿ ನನ್ನ ಪ್ರೀತಿ ಹೇಳ್ಬೇಕನ್ಸ್ತೈತಿ. ಆದ್ರೆ ನಮ್ಮ ಅಣ್ಣನ ಪ್ರೀತಿ ಅಡ್ಡ ಬರತೈತಿ. ನಾ ಹೋಗಿ ನನ್ನ ಪ್ರೀತಿನ ಹೇಳೋದು, ನಮ್ಮ ಅಣ್ಣ ಅವನ ಜೀವ ತೆಗಿಯೋದು ಬ್ಯಾಡಪ್ಪ. ಈ ಜೀವನದಾಗ ಅವ ನಂಗೆ ಸಿಗ್ಲಿಲ್ಲ ಅಂದ್ರೂ ನಡಿತೈತಿ, ಆದ್ರೆ ಎಲ್ಲೋ ಜೀವಂತವಾಗಿದ್ಬಿಡ್ಲಿ, ನಂಗೆ ಅಷ್ಟ ಸಾಕು.
ಏನು ಹುಚ್ಚಿದೀನಿ, ಈ ಕಡೆ ನೋಡ್ರೆ ಅಣ್ಣನ ಪ್ರೀತಿನೂ ಬೇಕಂತ, ಈ ಕಡೆ ಅವನು ಪ್ರೀತಿನೂ ಬೇಕಂತ. ನಿಮ್ಮ ಅಣ್ಣನ ಎದುರು ಹಾಕೊಂಡು ಪ್ರೀತಿ ಮಾಡ, ಏನಾಗಿದ್ದಾಗ್ಲಿ.
ಯಾವ ಹೊಸ್ಸೊಳೆ ಮಗ ಅವ ನನ್ನ ತಂಗಿ ಮೇಲೆ ಕಣ್ಣು ಹಾಕಿದವ?
ಅಣ್ಣ ನಮಸ್ಕಾರ, ಏನಾಯ್ತ್ರ?
ನಮ್ಮವ್ ಸತ್ ಮೇಲೆ ನಮ್ಮಪ್ಪ ಬ್ಯಾರೆ ಮದುವೆ ಆದ. ಆದ್ರೆ 20 ವರ್ಷದಿಂದ ಅಕ್ಕಿ ಮೇಲೆ ಪ್ರೀತಿ ಕಮ್ಮಿ ಆಗ್ಬಾರ್ದು ಅಂಥೇಳಿ ಕಣ್ಣಾಗ ಕಣ್ಣಿಟ್ಟು ಆಕಿನ ಸಾಕಿನಲ್ಲಿ. ತಂಗಿ ಮೇಲಿನ ಪ್ರೀತಿ ಕಮ್ಮಿ ಆಗ್ಬಾರ್ದು ಅಂಥೇಳಿ ಮದುವೆ ಆಗ್ಲಿಲ್ಲ. ಅಂತಾದ್ರಾಗ ನನ್ನ ತಂಗಿ ಮೇಲೆ ಕಣ್ಣು ಹಾಕ್ತೇನಲ್ಲಿ ಹುಚ್ಚೋಡೆ ಮಗನ.
ಒಂದು ತಪ್ಪಾಗಿದ್ದಾನೆ.
ತಪ್ಪು ನೀ ಅಷ್ಟ ಅಲ್ಲ, ಇನ್ನು ಯಾರೂ ಮಾಡಂಗಿಲ್ಲ.
ಯಾಕೋ ಏನಾಯ್ತಿಲ್ಲ, ಏನು ನಡೆಯೈತೆ? ಅಲ್ಲ ಭೂಮಿ, ಬರ್ತಾ ಬರ್ತಾ ನಿಮ್ಮ ಅಣ್ಣಂದ ಭಾಳ ಹೆಚ್ಚಾಗತೈತೆ. ನಿನ್ನ ಮ್ಯಾಗ ಅಷ್ಟು ಪ್ರೀತಿ ಇತ್ತಂದ್ರೆ ಕಾಲೇಜಿಗೆ ಕಳ್ಸ್ಬಾರ ಅಂತ ಹೇಳ ಅವಂಗ. ಇಲ್ಲ ಅಥವಾ ಅವಂಗ ಒಂದು ಸ್ವಂತ ಕಾಲೇಜ್ ಕಟ್ಸಿ ಆ ಕಾಲೇಜಾಗ ನಿನ್ಗೆ ಒಬ್ಬಗೆ ಇರಾಕ ಹೇಳ. ಅದು ಬಿಟ್ಟು ಹಿಂಗೆ ಸ್ಟೂಡೆಂಟ್ಗಳು ಡಿಸ್ಟರ್ಬ್ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳ. ಅಲ್ಲ, ನೋಡೋ ದೃಷ್ಟಿ ಇದ್ದಂಗೆ ಸೃಷ್ಟಿ ಇರುತ್ತೆ. ಏನೊಂದು ಹುಡುಗಾಡಿಗೆ ಮಾತಾಡಿದ ತಕ್ಷಣ ಏನು ಲವರ್ ಆಗಿಬಿಡ್ತಾರನವ್ರ? ಅವ ಏನು ತಪ್ಪು ಮಾಡಿದ್ದ ಅಂತ ಹೇಳಿ ನೋಡು. Bhoomi, this is last for you. ಇನ್ಮೇಲೆ ನಿಮ್ಮ ಅಣ್ಣ ಕಾಲೇಜ್ದಾಗ ಎಂಟ್ರಿ ಆಗ್ಬಾರ್ದಂಗೆ ನೀನು ನೋಡ್ಕೋ. ಇಲ್ಲ ಆತು ನೀ ಎಕ್ಸಿಟ್ ಆಗ್ತಿ.
ರಾಜ, ಭಾಳ ಮಿಸ್ ಮಾಡ್ಕೋತೀನಿ ನಿನ್ನ.